ಇವತ್ತು ದೇಶದಲ್ಲಿ ಕೃಷಿ ಉಳಿಬೇಕು. ಯಾಕಂದ್ರೆ ನಮ್ಮ ದೇಶಕ್ಕೆ ಬಹಳ ದೊಡ್ಡ ಇತಿಹಾಸ ಇದೆ. ಈ ದೇಶದ ಇತಿಹಾಸವನ್ನ ಬರೆದಂತಹ ಜಾಗತಿಕ ಇತಿಹಾಸ ತಜ್ಞ ಅರ್ನಾಲ್ಡ್ ಟಾಯಂಬಿ ಅನ್ನುವಂಥ ವ್ಯಕ್ತಿ ಈ ದೇಶದ ಇತಿಹಾಸವನ್ನು ಬರೀತಾ ಹೇಳ್ತಾನೆ, India will conqueror conquerors not politically but spiritually ಅನ್ನುವಂಥ ಮಾತು. ಅಂದ್ರೆ ಇಡೀ ಜಗತ್ತಿಗೆ ಗುರುವಾಗಬಲ್ಲಂಥ ಶಕ್ತಿ ಭಾರತ ದೇಶಕ್ಕಿದೆ ಹಾಗಂತ ಹೇಳಿ. ಅಂತಹ ಸಂತರು ಮಹಂತರು ನಮ್ಮ ದೇಶದಲ್ಲಿ ಆಗಿ ಹೋಗಿದ್ದಾರೆ. ಬುದ್ಧ, ಮಹಾವೀರ್ ಸ್ವಾಮಿ, ಹಾಗೇನೆ ಅನೇಕ ಜನ. ನಂತರ 12ನೇ ಶತಮಾನದ ಬಸವಾದಿ ಶರಣರು, 20ನೇ ಶತಮಾನದಲ್ಲಿ ಗಾಂಧೀಜಿಯವರು, ವಿನೋಬಾ ಭಾವೆಯವರು, ಜಯಪ್ರಕಾಶ್ ನಾರಾಯಣರು, ಇಡೀ ಜಗತ್ತಿಗೆ ಬೆಳಕನ್ನು ಕೊಟ್ಟು ಹೋದಂತಹ ದೇಶ ನಮ್ಮ. ಇಡೀ ಜಗತ್ತಿಗೆ ಬೆಳಕನ್ನು ಕೊಡುವಂಥ ಶಕ್ತಿ ಹಂಗ ನಮ್ಮ ದೇಶಕ್ಕದ. ಹಂಗ ಇಡೀ ಜಗತ್ತಿಗೆ ಅನ್ನವನ್ನು ಬೆಳೆದು ಕೊಡುವಂಥ ಶಕ್ತಿನೂ ಕೂಡ ನಮ್ಮ ದೇಶಕ್ಕಿದೆ. ನಮ್ಮ ಹಿಂದಿನ ಹಿರಿಯರು ಕೃಷಿ ಬಗ್ಗೆ ಹೇಳೋಗಿದ್ದಾರೆ, ಒಕ್ಕಲ್ತನ ಶ್ರೇಷ್ಠ, ವ್ಯಾಪಾರ ಮಧ್ಯಮ, ನೌಕರಿ ಕನಿಷ್ಠ ಅಂತ ಹೇಳಿ. ಒಕ್ಕಲ್ತನ ಶ್ರೇಷ್ಠ, ವ್ಯಾಪಾರ ಮಧ್ಯಮ, ನೌಕರಿ ಕನಿಷ್ಠ ಅಂತ. ಘನ್ಮಠ ಶಿವಗಳಂತ ಹೇಳಿ ನಮ್ಮಲ್ಲಿ ಬಹಳ ದೊಡ್ಡ ಮಹಾತ್ಮರಾಗಿ ಹೋಗ್ಯಾರ. ಅವರು ಕರ್ನಾಟಕಕ್ಕೆ ಬಂದು ಕೃಷಿಯನ್ನು ಅಭ್ಯಾಸ ಮಾಡಿ ಕೃಷಿ ಜ್ಞಾನ ಪ್ರದೀಪಿಕೆ ಅಂತ ಪುಸ್ತಕ ಬರೆದು ಹೋಗ್ಯಾರ. ಅದರಲ್ಲಿ ಈ ಮಾತಿದೆ, ಒಕ್ಕಲ್ತನ ಶ್ರೇಷ್ಠ, ವ್ಯಾಪಾರ ಮಧ್ಯಮ, ನೌಕರಿ ಕನಿಷ್ಠ ಅಂತ. ಒಕ್ಕಲ್ತನ ಯಾಕೆ ಶ್ರೇಷ್ಠ, ವ್ಯಾಪಾರ ಮಧ್ಯಮ ಯಾಕ, ನೌಕರಿ ಯಾಕೆ ಕನಿಷ್ಠ ಅನ್ನುವಂಥ ಚಿಂತನೆಯನ್ನು ನಾವು ಇಲ್ಲಿ ಮಾಡಬೇಕಾಗ್ಯದ. ಜೊತೆಗೆ ನಮ್ಮ ಪರಿಸ್ಥಿತಿ ಏನಾಗ್ಯಾವು, ನಮ್ಮ ಕುಟುಂಬಗಳ ಪರಿಸ್ಥಿತಿ ಏನಾಗ್ಯಾವು ಕೂಡ ನಾವು ಯೋಚನೆ ಮಾಡುವಂತಹ ಸನ್ನಿವೇಶದಲ್ಲಿದ್ದೇವೆ. ಇವತ್ತು ದೇಶದಲ್ಲಿ ಕೃಷಿ ಉಳಿಯತಕ್ಕಂಥ ವಾತಾವರಣವನ್ನ ಸೃಷ್ಟಿ ಮಾಡಬೇಕಾಗ್ಯದ. ಒಕ್ಕಲ್ತನ ಯಾಕೆ ಶ್ರೇಷ್ಠ ಅಂದ್ರ, ಒಕ್ಕಲ್ತನದಲ್ಲಿ ಜೀವಂತಿಕೆ ಇದೆ, ಒಕ್ಕಲ್ತನದಲ್ಲಿ ಪ್ರಾಮಾಣಿಕತೆ ಇದೆ, ಒಕ್ಕಲ್ತನದಲ್ಲಿ ಶ್ರದ್ಧೆ ಇದೆ, ನಂಬಿಕೆ ಇದೆ. ನಮ್ಮ ಇಡೀ ಹಳ್ಳಿಗಳು ಒಂದು ಕಾಲಕ್ಕೆ ಪರಿಪೂರ್ಣ ಜಗತ್ತಿದ್ದಂಗಿದ್ದು. ಒಂದು ಹಳ್ಳಿಗೆ ಹೋಗಿಬಿಟ್ರ ಆ ಹಳ್ಳ್ಯಾಗ ಒಕ್ಕಲ್ತನ ಜೀವಂತವಾಗಿತ್ತು. ಎತ್ತು ಆಕಳುಗಳಿರ್ತಿದ್ದು, 4 4 6 6 8 8 ಎತ್ತಿದ್ದು, ಇಡೀ ಮನೆಯೊಳಗ 30 40 50 ಆಕಳ ಇರ್ತಿದ್ದು, ಹಾಲು ಹೈನ ಎಲ್ಲ ಇರ್ತಿತ್ತು. ಇವ್ರ ಮನೆಗೆ ಹೋರಿ ಅಲ್ಲಿ ಹಾಲು ಸಿಗ್ತಾವು, ಇವ್ರ ಮನೆಗೆ ಹೋರಿ ಮಜ್ಜಿಗೆ ಸಿಗ್ತಾವು, ಅಲ್ಲೆಲ್ಲ ಸಿಗ್ತದ ಅನ್ನುವಂಥ ವಾತಾವರಣ ನಮ್ಮ ಹಳ್ಳಿಯೊಳಗಿತ್ತು. ಯಾಕಂದ್ರ ನಮ್ಮ ಹಳ್ಳಿಗಳು ಪರಿಪೂರ್ಣ ಜಗತ್ತ ಆಗಿದ್ದು ಒಂದು ಕಾಲಕ್ಕೆ. ನಾವು ಪ್ರೇಮದಿಂದ, ವಿಶ್ವಾಸದಿಂದ, ನಂಬಿಕೆಯಿಂದ ಬದುಕ್ತಾ ಇದ್ವಿ. ಅವಾಗ ಬರೇ 33 ಕೋಟಿ ಇದ್ವಿ ನಾವು. 33 ಕೋಟಿ ಇದ್ದಾಗ ಬಹಳ ಪ್ರೇಮದಿಂದ, ನಂಬಿಕೆಯಿಂದ, ವಿಶ್ವಾಸದಿಂದ ಬದುಕ್ತಿದ್ದು ನಾವು. ನಮಗ ಸ್ವಾತಂತ್ರ್ಯ ಬಂತು. ಸ್ವಾತಂತ್ರ್ಯವನ್ನ ನಮ್ಮ ಹಿರಿಯರು ಪ್ರಜಾಪ್ರಭುತ್ವದ ದಿಶೆಯಲ್ಲಿ ಅಂಗೀಕಾರ ಮಾಡಿದ್ರು. ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ನಾವು ಸ್ವೀಕಾರ ಮಾಡಿದ್ವಿ. ಅಂದ್ರ ಎಲ್ಲರೂ ಕೂಡಿ ಬದುಕುವಂಥ ಸರ್ವೋದಯದ ಹಿನ್ನೆಲೆಯೊಳಗ ಗಾಂಧೀಜಿಯವರ ಆ ಪ್ರಭಾವದಿಂದ ಪ್ರಜಾಪ್ರಭುತ್ವವನ್ನು ನಾವು ಅಂಗೀಕಾರ ಮಾಡಿದ್ವಿ. ಇವತ್ತ 140 ಕೋಟಿ ಆಗ್ಯಾವ ನಾವು ಜನಸಂಖ್ಯೆ. ಆದ್ರೆ ಪರಿಸ್ಥಿತಿ ಹಳ್ಳ್ಯಾಗ ರೊಟ್ಟಿ ಸಪ್ಪಳ ಕೇಳಿಸ್ತಾ ಇಲ್ಲ.
ಹಳ್ಳ್ಯಾಗ ರೊಟ್ಟಿ ಸಪ್ಪಳ ಕೇಳಿಸ್ತಾ ಇಲ್ಲ, ಇಷ್ಟು ಮಂದಿ ಗಂಡ್ಮಕ್ಳು ಬಂದಿರಿ, ನಮ್ಮ ಮನೆಗೆ ಹೋದ ಕೂಡಲೇ ಬಿಸಿ ರೊಟ್ಟಿ ಮಾಡಿಕೊಡ್ತಾರ ಅನ್ನುವಂಥ ನಂಬಿಕೆ ಇವತ್ತ ಯಾವ ಗಂಡ್ಮಕ್ಳಲ್ಲಿ ಉಳಿದಿಲ್ಲ. ಯಾಕಂದ್ರ ಅಕ್ಕಿ ಸರ್ಕಾರ ಪುಕ್ಷಟ್ಟೆ ಅಕ್ಕಿ ಕೊಡ್ತದ, ಅನ್ನ ಮಾಡೋದು ಸರಿಸ್ಬಿಡುದು. ನಾವು ರೊಟ್ಟಿ ಎಲ್ಲೋ ಕನಸಿನಾಗ ಬಿಸಿ ರೊಟ್ಟಿ ನೋಡುವಂಥ ಸನ್ನಿವೇಶದಲ್ಲಿ ನಾವಿದ್ದೇವೆ. ಯಾಕೆ ಹಿಂಗಾಯ್ತು ನಮ್ಮ ವ್ಯವಸ್ಥೆ? ಆ ನಂತರ ಹಳ್ಳ್ಯಾಗ ಹೆಂಗಿತ್ತು ವಾತಾವರಣ ಅಂದ್ರ, ಗೌಡ್ರ ಮನೆಗೆ ಬಂದ್ರ ನಿಟ್ಟು ಹಚ್ಚಿದ್ರ, ಜೋಳದ ಚೀಲ ನಿಟ್ಟು ಗೋಧಿ ಚೀಲ ನಿಟ್ಟು ಹಚ್ಚಿದ್ರ, ಏ ಕನ್ಯೆ ಕೊಟ್ಬಿಡು, ನಿನ್ನ ಮಗಳು ಸುಖವಾಗಿರ್ತಾಳ ಅಂತ ಹೇಳಿ ಆ ಜೋಳದ ಚೀಲ ಗೋಧಿ ಚೀಲ ನಿಟ್ಟಿನ ಮೇಲೆ ಕನ್ಯೆ ಕೊಟ್ಟು ಹೋಗ್ತಿದ್ರು. ಆ ನಂತರ ಹಗೆ ತುಂಬ ಜೋಳ, ಆ ಹಗೆ ತುಂಬಿದ್ ನೋಡಿನ ಕನ್ಯೆ ಕೊಟ್ಟು ಹೋಗ್ತಿದ್ರು. ಆ ನಂತರ ತಿಪ್ಪಿ ಗೊಬ್ಬರ ಸಗಣಿ ಗೊಬ್ಬರ ನೋಡಿ ಅವ್ರ ಮನ್ಯಾಗ ಎಷ್ಟು ಆಕಳದಾವು, ಇಷ್ಟು ಇಷ್ಟು ಎತ್ತು ಆಕಳದಾವು, ಒಕ್ಕಲ್ತನ ಭಾಳ ಚಲೋ ಅದ, ನಿನ್ನ ಮಗಳು ಸುಖವಾಗಿರ್ತಾಳ, ಕೊಟ್ಬಿಡು ಕನ್ಯೆ ಅಂತ ಕನ್ಯೆ ಕೊಟ್ಟು ಹೋಗ್ತಿದ್ರು. ಆದ್ರೆ ಇವತ್ತ ಒಕ್ಕಲ್ತನ ಮಾಡೋರಿಗೆ ಕನ್ಯೆ ಸಿಗಲಾರಂತಹ ದಿನಮಾನಗಳಲ್ಲಿ ನಾವಿದ್ದೇವೆ. ಒಕ್ಕಲ್ತನ ಮಾಡುವಂಥ ಈ ಸನ್ನಿವೇಶದಲ್ಲಿ ನಮ್ಮ ಹುಡುಗರು ಒಕ್ಕಲ್ತನ ಮಾಡ್ಬೇಕಂತವೆ, ಒಕ್ಕಲ್ತನ ಮಾಡೋರು ಕನ್ಯೆ ಸಿಗಲಾರಂಥ ಪರಿಸ್ಥಿತಿ ಆಗ್ಯದ. ಯಾಕೆ ಹಿಂಗಾಗ್ಯದಂದ್ರ ನಾವು ಎರಡು ಸಂಗತಿಗಳನ್ನ ನೆನಪಿಸ್ಬೇಕು. ಇಷ್ಟೆಲ್ಲ ಬಂದಿವಲ್ಲ ನಾವು, ಸಂಪತ್ತಿನ ಹಿಂದೆ ಬೆನ್ನು ಹತ್ತಬಾರ್ದು, ಸಂಬಂಧಗಳ ಹಿಂದೆ ಬೆನ್ನು ಹತ್ತಬೇಕಾಗ್ಯದ. ನಾವು ದುಡ್ಡಿನ ಹಿಂದೆ ಬೆನ್ನು ಹತ್ತಿ ಬಿಟ್ಟಿವಿ, ಆ ದುಡ್ಡು ನಮ್ಮನ್ನು ಸುಖವಾಗಿರ್ತದಂತ ನಾವು ಭ್ರಮಿಸಿದೇವೆ. ಈ ಭ್ರಮ ನಾವು ರೈತರು ಬಿಡಬೇಕು, ಸಂಬಂಧಗಳ ಹಿಂದೆ ನಾವು ಬೆನ್ನು ಹತ್ತಬೇಕು. ಒಕ್ಕಲ್ತನ ಶ್ರೇಷ್ಠ. ನಾವು ಮಕ್ಕಳಿಗೆ ಹೇಳ್ಬೇಕು, ನಮ್ಮ ಮಕ್ಕಳಿಗೆ, ಏ ನಿಮ್ಮ ಅಜ್ಜನ ಆಸ್ತಿಗೆ ನಾ ಬಂದಿದ್ದೇನೆ, ನಿಮ್ಮ ಅಪ್ಪನ ಆಸ್ತಿಗೆ ನಾ ಬಂದಿದ್ದೇನೆ, ನಾನು ಈ ಮನೆಗೆ ಸೊಸೆಯಾಗಿ ಬಂದಿದ್ದೇನೆ, ಇಷ್ಟು ದಿವಸ ನಾವು ದುಡಿದು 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 ಭೂಮಿ ತಾಯಿ ಸೇವಾ ಮಾಡಿದ್ದೇವೆ, ಭೂಮಿ ತಾಯಿ ನಮಗೆ ಸಾಕಷ್ಟು ಕೊಟ್ಟಿದ್ದಾಳೆ, ಇನ್ನು ನಮ್ಮ ಕಾಲ ಮುಗೀತು, ಬಂಗನೆ ನೀನು ಅಭ್ಯಾಸ ಮಾಡಿಯಲ್ಲ, ಸಾಲಿ ಕಲ್ತಿಯಲ್ಲ, ಇಲ್ಲಿ ಬಾ, ನನ್ನ ಜೊತೆಗೆ ಒಕ್ಕಲ್ತನ ಮಾಡು, ನಿಮ್ಮ ಅಜ್ಜನ ಮನೆ ಉಳಿಸು, ನಿಮ್ಮ ಅಪ್ಪನ ಮನೆ ಉಳಿಸು, ನನ್ನ ಜೊತೆಗೆ ಬಾ ಅಂತ ನಮ್ಮ ಮಕ್ಕಳಿಗೆ ಹೇಳುವಂಥ ಸನ್ನಿವೇಶದಲ್ಲಿ ನಾವಿದ್ದೇವೆ. ನಾವು ಪಾಲಕರು ಹಂಗೆ ಹೇಳ್ತೀವ, ನಮ್ಮ ಮಕ್ಕಳಿಗೆ ಹಂಗೆ ಹೇಳೋದಿಲ್ಲ. ನಾವು ನೆಗೆಟಿವ್ ಹೇಳ್ತೇವೆ, ನಮ್ಮ ಮಕ್ಕಳಿಗೆ ನಕಾರಾತ್ಮಕ ಹೇಳ್ತೇವೆ. ಏನ್ ಹೇಳ್ತೇವೆ? ನಾವು ದುಡ್ದು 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 ಹಣ್ಣಾಗ್ಬಿಟ್ಟಿವಿ, ನಮಗೇನು ಸಿಗಲಿಲ್ಲ, ನೀನು ನಮ್ಮಂಗ ಆಗ್ಬೇಡ, ಕಂಡಪಟ್ಟು ಇಂಗ್ಲೀಷ್ ಕಲ್ತ್ಬಿಡು, ಕಂಡಪಟ್ಟು ಇಂಗ್ಲೀಷ್ ಕಲ್ತು ಬೆಂಗಳೂರಿಗೆ ಹೋಗ್ಬಿಡು, ಕಂಪ್ಯೂಟರ್ ಇಂಜಿನಿಯರ್ ಆದಕ್ಕಿಂತ ಲಗ್ನ ಆಗಿಬಿಡು, ಹೊಳ್ಳಿ ಸರ್ಸಂಬಕ್ ಬರಬೇಡ, ಹೊಳ್ಳಿ ಆಳಂದಕ್ಕೆ ಬರಬೇಡ, ಹಿಂಗೆ ನಾವು ಹೇಳ್ತೀವಿ ನಮ್ಮ ಮಕ್ಕಳಿಗೆ. ಅದ್ರ ಪರಿಣಾಮ ಏನಾಗ್ಯದ? ಆ ಮಕ್ಕಳು ಅಕ್ಷರಶಃ ಕಲಿತಾರೆ ಇಂಗ್ಲೀಷ್. ಏನಾಗ್ಯದ ಸನ್ನಿವೇಶ ಅಂದ್ರ, ಕಡಿಮೆ ಸಾಲಿ ಕಲ್ತ್ರ ಊರ್ ಬಿಟ್ಟು ಹೋಗ್ತಾರ, ಜಾಸ್ತಿ ಸಾಲಿ ಕಲ್ತ್ರ ದೇಶನ ಬಿಟ್ಟು ಹೋಗ್ತಾರ. ಇಂಥ ಸನ್ನಿವೇಶವನ್ನು ನಾವು ಕಾಣ್ತಾ ಇದ್ದೇವೆ. ಹಿಂಗ ಊರ್ ಬಿಟ್ಟು ಹೋದ್ರೆ ಊರ್ ಕಟ್ಟವ್ರು ಯಾರು? ದೇಶ ಬಿಟ್ಟು ಹೋದ್ರೆ ಈ ದೇಶವನ್ನು ಕಟ್ಟವ್ರು ಯಾರು? ಅದಕ್ಕೆ ನಾವು ಶಿಕ್ಷಣ ಪಡಿಬೇಕು, ಹೊಳ್ಳಿ ಊರಿಗೆ ಬರಬೇಕು, ಒಕ್ಕಲ್ತನ ಮಾಡಬೇಕು, ಒಕ್ಕಲ್ತನ ಉಳಿಸ್ಬೇಕನ್ನುವಂಥ ಒಂದು ಸಂಗತಿ ಇಷ್ಟೆಲ್ಲ ಜಾತ್ರೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗ್ಯದ. ಹಾಗಾಗಿ ಒಕ್ಕಲ್ತನ ಶ್ರೇಷ್ಠ. ಒಕ್ಕಲ್ತನ ಶ್ರೇಷ್ಠ ಅಷ್ಟೇ ಅಲ್ಲ, ಒಕ್ಕಲ್ತನದಿಂದ ನಮಗೆ ಬದುಕದ.
ಒಕ್ಕಲ್ತನದಿಂದ ನಮಗೆ ಬದುಕದ. ನಾವು ಒಕ್ಕಲಿಗರಾದಂಥವ್ರು ಮೂರು ಸಂಗತಿಗಳನ್ನು ನೆನಪಿಸ್ಬೇಕು. ಒಂದು ಮಣ್ಣು, ಎರಡನೇದ್ದು ಮರ, ಮೂರನೇದ್ದು ನೀರು. ಮಣ್ಣು, ಮರ, ನೀರು, ಅಥವಾ ಮರ, ಮಣ್ಣು, ನೀರು, ಇವು ಮೂರರ ಬಗ್ಗೆ ನಾವಿಲ್ಲಿ ಗಮನಿಸ್ಬೇಕು. ಯಾರು ಬೆಂಗಳೂರವರು, ಡಿಲ್ಲಿಯವರು ಬಂದು ಯಾರು ನಿಮ್ಮ ಕುಟುಂಬ ಉಳಿಸೋದಿಲ್ಲ. ನಮ್ಮ ಕುಟುಂಬ ನಾವು ಉಳಿಸಿ ಹೋಗ್ಬೇಕಂದ್ರ ನಾವು ದುಡಿಬೇಕು, ನಾವು ಕಷ್ಟಪಡ್ಬೇಕು, ನಾವು ಹೊಲಕ್ಕೆ ಹೋಗ್ಬೇಕು. ಒಂದು ಕಾಲ ಇತ್ತಲ್ಲ, ಆಗಲ್ಲ ಹೇಳಿದ್ನಲ್ಲ, ನಸಿಕ್ಕಲೆ ಹೇಳ್ತಿದ್ರು ನಮ್ಮ ಹಳ್ಳಿಯಾಗೆಲ್ಲ. ನಸಿಕ್ಕಲೆ ಎದ್ದು ಎತ್ತು ಆಕಳ ಮೇಯಿಸ್ತಿದ್ರು, ಆಸಿ ಬಿಟ್ಕೊಂಡು ಹೊಕ್ಕಿದ್ರು. ಅವ್ರು ಮುಂದೆ ಹೊಲಕ್ಕೆ ಹೋದ್ರೆ ಹೆಣ್ಮಕ್ಳು ಜೋಳ ಬೀಸಿ ಜೋಳ ಬೀಸಿ ಕೆರೆಸಿ ಗಂಟ್ಲೆ ರೊಟ್ಟಿ ಮಾಡ್ಕೊಂಡು ಬುತ್ತಿ ಕಟ್ಕೊಂಡು ಅವ್ರು ಹೊಲಕ್ಕೆ ಹೋಗ್ತಿದ್ರು. ಇಡೀ ಊರು ಜೀವಂತವಾಗಿತ್ತು ಒಂದು ಕಾಲಕ್ಕ, ಒಕ್ಕಲ್ತನ ಜೀವಂತವಾಗಿತ್ತು ಒಂದು ಕಾಲಕ್ಕೆ. ಆದ್ರೆ ಇವತ್ತ ಟಿವಿ ಬಂದ್ಬಿಟ್ಟವೆ, T+TV ಇವು ಎಲ್ಲರ ಮನೆಗೂ ಬಂದ್ಬಿಟ್ಟಾವ. T+TV ಎಲ್ಲರ ಮನೆಗೆ ಬಂದು, ಟಿ ಬಂದು ನಮ್ಮ ನಾಲಿಗೆ ಸಡ್ಲಾತು, ಟಿವಿ ಬಂದು ನಮ್ಮ ಕಣ್ಣು ಸಡ್ಲಾದು. ಬೆಳ್ ತನಕ ಚಹಾ ಕುಡ್ಕೊಂತ ಟಿವಿ ನೋಡಿ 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 ಇವ ಬೆಳಗು ಮುಂಜಾನೆ ಮಕ್ಕೋತಾನ. ಮುಂಜಾನೆ 9 ಗಂಟೆ ಮಟ್ಟ ಜಾಲಿ ಕೊಟ್ಟು ಬಿದ್ದಂಗೆ ಬಿದ್ದಿರ್ತಾನ. ಅವು ಎಬ್ಸಿದ್ರೆ ಹೇಳಂಗಿಲ್ಲ, ಅಪ್ಪ ಎಬ್ಸಿದ್ರೆ ಹೇಳಂಗಿಲ್ಲ. ಹೊಲಕ್ಕೆ ಹೋಗುದು ಯಾವಾಗ, ಒಕ್ಕಲ್ತನ ಮಾಡೋದು ಯಾವಾಗ? ನಾವು ಕೇಳ್ತೇವೆ, ಕೇಳಿದ್ದನ್ನು ಇಲ್ಲೇ ಬಿಟ್ಟು ಹೋಗ್ಲಿಕ್ಕೆ ಇದು ಪುರಾಣ ಅಲ್ಲ, ಇದು ಮಾಡ್ಬೇಕು. ನಮ್ಮ ಸರ್ಸಂಬ ಉಳಿಬೇಕು, ನಮ್ಮ ಆಳಂದ ಉಳಿಬೇಕು, ನಮ್ಮ ಕಲಬುರ್ಗಿ ಉಳಿಬೇಕು, ನಮ್ಮ ಕರ್ನಾಟಕ ಉಳಿಬೇಕು. ಕರ್ನಾಟಕ ಉಳಿಬೇಕಂದ್ರ ಸರ್ಸಂಬ ಉಳಿದ್ರ, ಆಳಂದ ಉಳಿದ್ರೆ ಕರ್ನಾಟಕ ಉಳಿತದ. ಹಾಗಾಗಿ ಕರ್ನಾಟಕದ ಭವಿಷ್ಯ ಸರ್ಸಂಬದಾಗದ. ಸರ್ಸಂಬದ ಒಕ್ಕಲ್ತನ ಅಭಿವೃದ್ಧಿ ಆಗಬೇಕು, ಸರ್ಸಂಬದ ಒಕ್ಕಲ್ತನ ಉಳಿಬೇಕು. ಹಾಗಾದಕ್ಕೆ ಏನ್ ಮಾಡ್ಬೇಕು? Live locally, think globally. ನಾವು ಇಲ್ಲೇ ಇದ್ದುಕೊಂಡು ವೈಶ್ವಿಕವಾಗಿ ವಿಚಾರ ಮಾಡಿಕೊಂಡು ಇಡೀ ಜಗತ್ತಿನಲ್ಲಿ ಕೃಷಿಯಲ್ಲಿ ಏನೇನು ಬದಲಾವಣೆ ಆಗ್ತದ ಅದನ್ನು ನಾವು ಅಳವಡಿಸ್ಕೊಳ್ಬೇಕು, ಅದನ್ನು ನಾವು ಪ್ರಯೋಗ ಮಾಡಬೇಕು. ಆ ಮೂಲಕವಾಗಿ ನಾವು ಜಗತ್ತಿಗೆ ಅನ್ನ ಹಾಕುವಂತ ಅನ್ನದಾತರಾಗಬೇಕು. ಕುವೆಂಪು ಅವ್ರ ಹಾಡಿನಲ್ಲಿ ಐತಲ್ಲ, ನೇಗಿಲ ಕುಳದೊಳ ಅಡಗಿದೆ ಧರ್ಮ, ನೇಗಿಲ ಕುಳದೊಳ ಅಡಗಿದೆ ಧರ್ಮ ಅಂತ ಕುವೆಂಪು ಅವ್ರು ಹೇಳ್ತಾರೆ. ನಾವು ದುಡಿಬೇಕು. ನಮ್ಮ ಶರಣರು ಅದನ್ನೇ ಹೇಳಿದ್ರು, ಕಾಯಕ ಮಾಡ್ರಿ ದಾಸೋಹ ಮಾಡ್ರಿ, ಕಾಯಕ ಮಾಡ್ರಿ ದಾಸೋಹ ಮಾಡ್ರಿ, ಕಾಯಕ ಮಾಡ್ರಿ ದಾಸೋಹ ಮಾಡ್ರಿ ಅಂತ ಶರಣರು ಹೇಳಿದ್ರು. ಅದು ನಾವೇನಾದ್ವಿ, ಮೈಗಳ್ರಾದ್ವಿ, ಕೆಲಸಗಳರಾದ್ವಿ, ಹೊಲಕ್ಕೆ ಹೋಗೋದು ಬಿಟ್ಟು ಬಿಟ್ವಿ, ಒಂದು ಮೋಟರ್ ಸೈಕಲ್ ಮಾಡಿದ್ವಿ, ಆ ಮೋಟರ್ ಸೈಕಲ್ನ ಪುರ್ರ ಅಂತ ಅಡ್ಡಾಡ್ತೇವೆ. ಆ ನಂತರ ಗುಟ್ಕಾ ತಿಂದ್ವಿ, ಗುಟ್ಕಾ ತಿನ್ನು ಗೊಟಕ್ಕನ್ನು, ಶರೆ ಸಿಂಧಿ ಸಹವಾಸ, ಹೆಂಡತಿ ಮಕ್ಕಳು ಉಪವಾಸ, ಇಂಥ ದುರಭ್ಯಾಸ ದುಶ್ಚಟಗಳಿಗೆ ನಾವು ರೈತರು ಬಿದ್ದು ಹೊಲಕ್ಕೆ ಹೋಗೋದು ನಾವು ಬಿಟ್ವಿ. ಅವು ಹೊಲನೂ ಕೂಡ ನಮ್ಮನ್ನು ನೋಡಿ ಸಟ್ಕೊಂಡು ಬಿಟ್ಟಾವ. ಹೊಲ ಯಾಕೆ ಸಟ್ಕೊಂಡವ ಅಂದ್ರ ಹೊಲಕ್ಕೆ ಹಾಕಬಾರ್ದು ನಾವು ಹಾಕಿದ್ವಿ, ಮಣ್ಣಿಗೆ ಹಾಕಬಾರ್ದು ನಾವು ಹಾಕಿದ್ವಿ, ಮಣ್ಣಿಗೆ ಮಾಡಬಾರ್ದು ನಾವು ಮಾಡಿದ್ವಿ. ಹೊಲದಾಗ ಏನ್ ಮಾಡ್ಬೇಕಾಗಿತ್ತು? ಗಿಡ ಹಚ್ಚಬೇಕಾಗಿತ್ತು.
ಹೊಲಕ್ಕೆ ಏನ್ ಮಾಡ್ಬೇಕಾಗಿತ್ತು? ತಿಪ್ಪಿ ಗೊಬ್ಬರ, ಸಗಣಿ ಗೊಬ್ಬರ ಹಾಕಬೇಕಾಗಿತ್ತು. ಹೊಲದಾಗ ಏನ್ ಮಾಡ್ಬೇಕಾಗಿತ್ತು? 4 ಎತ್ತು, 8 ಎತ್ತು, ಒಂದು 50 ಆಕಳ ನಾವು ಕಟ್ಟಿಕೊಂಡು ಹೆಂಡತಿ ಮಕ್ಕಳನ್ನು ಕೂಡಿ ನಾವೆಲ್ಲರೂ ಒಕ್ಕಲ್ತನದೊಳಗ ಸಂತೋಷ ಕಾಣಬೇಕಾಗಿತ್ತು. ಇವತ್ತ ಸಂತೋಷ ಕಾಣಿಸ್ತಾ ಇಲ್ಲ. ಸಿಗಿ ಹುಣ್ಣಿಮೆ ಬಂತಂದ್ರ, ಎಳ್ಳಮಾಸಿ ಬಂತಂದ್ರ ಬಣ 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 ಅಂತಾವ್. ಇವತ್ತ ಕೊಲ್ಲಾರಿ ಬಂಡ್ ಹೋದು, ಆ ನಂತರ ಕಣ ಮಾಡೋದು ಹೋಯ್ತು, ರಾಶಿ ಹೋಯ್ತು, ಜಂತು ಗುಂಟಿ ಗ್ವಾರಿ ಗೊತ್ತೇ ಇಲ್ಲ ನಮ್ಮ ಹುಡುಗರಿಗೆ. ಹಂಗಾರೆ ಎಲ್ಲಿ ಹೋಗ್ತಾ ಇದ್ವಿ ನಾವು? ಏನ್ ಆಗ್ತಾ ಇದ್ವಿ ನಾವು? ನಾವು ಏನ್ ತಿಳ್ಕೊಂಡಿವಿ ಅಂದ್ರೆ ನಾವು ಬಹಳ ಸುಧಾರಣೆ ಆಗೇವಿ, ನಾವು ಬಹಳ ಚಲೋ ಆಗೀವಿ ಅಂತ ನಾವು ತಿಳ್ಕೊಂಡಿವಿ. ಇಲ್ಲ, ನಾವು ಕೆಳಮಟ್ಟಕ್ಕೆ ಹೋಗ್ತಾ ಇದೀವಿ. ಏನಾಗ್ಯದ? ಊರು ತುಂಬ ಬಾರದಾಸರು ಬೀರದಾಸರು ಜಾಸ್ತಿ ಆಗಿ ಒಕ್ಕಲ್ತನ ಮಾಡೋದೇ ಒಂದು ಸುಮಾರು ಅನ್ನುವಂಥ, ಒಕ್ಕಲ್ತನ ಮಾಡೋದೇ ಕಡಿಮೆ ಅನ್ನುವಂಥ ಒಂದು ಸನ್ನಿವೇಶಕ್ಕೆ ನಾವು ನಿಂತೇವೆ. ಹಾಗಾಗಿ BR ಪಾಟೀಲ್ರು ಇದನ್ನು ಮೈಮೇಲೆ ತಗೊಂಡು ಇಡೀ ತಾಲೂಕಿನ ರೈತರು ಜಾಗೃತರಾಗಬೇಕು. ಆ ಮೂಲಕವಾಗಿ ನಮ್ಮ ತಾಲೂಕಿನಲ್ಲಿ ಒಕ್ಕಲ್ತನ ಒಂದು ಅಸ್ತಿತ್ವಕ್ಕೆ ಬರಬೇಕು, ಇಡೀ ಕೃಷಿ ಕುಟುಂಬಗಳು ಜಾಗೃತರಾಗಬೇಕು ಅನ್ನುವಂಥ ಒಂದು ಸದುದ್ದೇಶ ಈ ಕಾರ್ಯಕ್ರಮದಿಂದದ. ಹಾಗಾಗಿ ಒಕ್ಕಲ್ತನ ಶ್ರೇಷ್ಠ. ಒಕ್ಕಲ್ತನ ಶ್ರೇಷ್ಠ ಅಂದ್ರೆ ನಾವು ಗಿಡಮರಗಳನ್ನು ಪ್ರೀತಿಸ್ಬೇಕು. ಅಲ್ಲಿ ಹೋಗ್ರಿ, ನಮ್ಮ ಹುಡುಗರು ಎಷ್ಟು ಚಲೋ ಕೆಲಸ ಮಾಡ್ಯಾರ. ಅವರು BSc MSc agriculture ಅಂತವ್ರು. ಅವರು ದಿವಸದ 24 ತಾಸು ಇಲ್ಲಿ ಇದ್ದುಕೊಂಡು ಆ ಕೆಲಸ ಮಾಡಿದ್ದಾರೆ. ಯುವಕರು ಮನಸ್ಸು ಮಾಡಿದ್ರ ಈ ದೇಶವನ್ನು ಕಟ್ಟಬಲ್ಲರು. ಮುನ್ನುಗ್ಗಲಿ ಯುವಶಕ್ತಿ, ಬಲಗೊಳ್ಳಲಿ ಧೀಶಕ್ತಿ, ಕಟ್ಟೋಣ ಬಾ ಬಂಧು ಹೊಸನಾಡನು. ಮುನ್ನುಗ್ಗಲಿ ಯುವಶಕ್ತಿ, ಬಲಗೊಳ್ಳಲಿ ಧೀಶಕ್ತಿ, ಕಟ್ಟೋಣ ಬಾ ಬಂಧು ಹೊಸನಾಡನು. ಧೈರ್ಯ ಛಲ ಸಾಹಸ ನಮ್ಮ ಹೆಸರಾಗಲಿ, ಸ್ಥೈರ್ಯ ಸಂಯಮ ನಮ್ಮ ಉಸಿರಾಗಲಿ. ಹೊಸರಾಗ ಹೊಸ ತಾಳ ಮೇಳೈಸಲಿ, ಹೊಸ ಹಾಡು ಹೊಸ ನಾಡು ಗುರಿಯಾಗಲಿ. ಮುನ್ನುಗ್ಗಲಿ ಯುವಶಕ್ತಿ, ಬಲಗೊಳ್ಳಲಿ ಧೀಶಕ್ತಿ, ಕಟ್ಟೋಣ ಬಾ ಬಂಧು ಹೊಸನಾಡನು. ಆ ಹುಡುಗ ವಯಸ್ಸಿಗೆ ಬಂದಿರ್ತಾನ, ಹೊಲಕ್ಕೆ ಹೋಗ್ಲಿಕ್ಕೆ ಕಲಿಬೇಕು. ಹೊಲ ಅಂದ್ರೆ ಅದು ಹೊಲ ಅಲ್ಲ, ನಮ್ಮ ತಾಯಿ, ಭೂಮಿ ತಾಯಿ. ಆ ಭೂಮಿ ತಾಯಿಯನ್ನು ನಾವು ಪ್ರೀತಿಸ್ಬೇಕು. ಹೊಲದ ಜೊತೆಗೆ ನಾವು ಭಾವನಾತ್ಮಕ ಸಂಬಂಧವನ್ನು ಬೆಳೆಸ್ಕೊಳ್ಬೇಕು. ಒಕ್ಕಲ್ತನ ಮಾಡೇ ನಾ ಬದುಕ್ತೇನೆ ಅನ್ನುವಂಥ ಛಲ ನಮಗ್ ಬರ್ಬೇಕು. ನಮ್ಮ ಹಿಂದಿನ ಹಿರಿಯರು ಹೆಂಗಿದ್ರು ಅಂದ್ರ, ನಮ್ಮ ಹಿಂದಿನ ಹಿರಿಯರು ಹೇಗಿದ್ರು ಅಂದ್ರ, ತಮ್ಮ ಮನ್ಯಾಗ ಊಟ ಮಾಡಿ ನೀರು ಕುಡಿದು ಹೋದವರು ತಮ್ಮ ಎಲ್ಲಾ ಕೆಲಸ ಮುಗಿಸ್ಕೊಂಡ್ ಬಂದು ಮನೆಗೆ ಬರೋ ಮಟನು ಮತ್ತೆ ಯಾರ ಮನೆಗೂ ನೀರು ಕುಡಿತಿದ್ದಿಲ್ಲ ಅವರು. ಕಾರಣ ಏನಂದ್ರ, ಯಾರ ಋಣದಾಗೂ ನಾವು ಇರೋದು ಬೇಡ, ಯಾರ ಋಣಬದ್ಧತೆ ನಮಗೆ ಬೇಡ, ನಾವು ಸ್ವಂತ ಬದುಕಿ ಸ್ವಂತ ದುಡಿದು ಬದುಕೋಣ, ಕಾಯಕ ಮಾಡಿ ಬದುಕೋಣ ಅನ್ನುವಂಥ ಛಲ ನಮ್ಮ ಹಿರಿಯರಿಗಿತ್ತು. ಇವತ್ತೇನಾಗಿಬಿಟ್ಟದ ನಮ್ಮ ಪರಿಸ್ಥಿತಿ? ಹೆಚ್ಚೆಚ್ಚಿಗೆ ಡಾಬಾ ಬಂದ್ಬಿಟ್ಟು, ಡಾಬಾ ಸಂಸ್ಕೃತಿ ಬಂದ್ಬಿಡ್ತು. ಈ ಡಾಬಾಕ್ ಹೋಗುವ ಆಗಿಬಿಟ್ಟು ನಾವು ದುರಭ್ಯಾಸ ದುಶ್ಚಟಗಳನ್ನು ಕಲ್ತು ಬಿಟ್ಟು ನಾವು ಕೆಳಮಟ್ಟಕ್ಕೆ ಹೋಗ್ತಾ ಇದ್ದು ನಾವು. ಅದಾಗಬಾರದು ಅಂದ್ರ ಧೈರ್ಯ ಛಲ ಸಾಹಸ ನಮ್ಮ ಹೆಸರಾಗಲಿ, ಸ್ಥೈರ್ಯ ಸಂಯಮ ನಮ್ಮ ಉಸಿರಾಗಲಿ, ಹೊಸರಾಗ ಹೊಸ ತಾಳ ಮೇಳೈಸಲಿ, ಹೊಸ ಹಾಡು ಹೊಸ ನಾಡು ಗುರಿಯಾಗಲಿ.
ಎತ್ತ ನೋಡಿದಡತ್ತ ಬೆಳೆದೆಹುದು ಜಡ ಹುತ್ತ, ಮೈಕೊಡವಿ ಎದ್ದಾಚೆ ತಳ್ಳು, ಹೂಡೀಗಲೇ ಹೊಸ ಎತ್ತು, ಶಿಸ್ತು ಶ್ರಮವನ್ನು ಬಿತ್ತು, ಸ್ವರ್ಗವನ್ನು ಧರೆಗೆಳೆದು ತರಲು. ಆ ಸ್ವರ್ಗವನ್ನು ನಾವು ಸೃಷ್ಟಿ ಮಾಡಬೇಕಾಗ್ಯದ. ಬಸವಾದಿ ಶರಣರು ಆ ಸ್ವರ್ಗವನ್ನು ಹೇಳಿಲ್ಲ, ಇದೇ ಸ್ವರ್ಗ. ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರಯ್ಯ, ಇಲ್ಲಿ ಸಲ್ಲದವರು ಅಲ್ಲಿಯೂ ಸಲ್ಲರಯ್ಯ ಅಂತ ಶರಣರು ಹೇಳಿದರು. ಹಾಗಾಗಿ ನಾವು ಸರಸಂಬನ ಸ್ವರ್ಗ ಮಾಡ್ಬೇಕಾಗ್ಯದ, ಆಳಂದ ಸ್ವರ್ಗ ಆಗ್ಬೇಕಾಗ್ಯದ, ಕರ್ನಾಟಕ ಸ್ವರ್ಗ ಆಗ್ಬೇಕಾಗ್ಯದ. ಅದು ಆಗ್ಬೇಕಾದ್ರ ಸುಜಲಾಂ ಸುಫಲಾಂದಿಂದ ಆಗತ್ತೆ. ಸುಜಲಾಂ ಸುಫಲಾಂ ಕರ್ನಾಟಕ ಆಗ್ಬೇಕಾಗ್ಯದ, ಆಳಂದ ಸುಜಲಾಂ ಸುಫಲಾಂ ಆಗ್ಬೇಕಾಗ್ಯದ, ಸರಸಂಬ ಸುಜಲಾಂ ಸುಫಲಾಂ ಆಗ್ಬೇಕಾಗ್ಯದ. ಆ ಕನಸನ್ನು BR ಪಾಟೀಲ್ರು, ಕಲ್ಯಾಣರಾವ್ ಪಾಟೀಲ್ರು, ಹಾಗೇನೆ ನಮ್ಮ RK ಪಾಟೀಲ್ರು ಆ ಕನಸು ಕಾಣ್ತಾ ಇದ್ದಾರೆ. ನಾವು ಬೆಳೆಯೋದ್ರ ಜೊತೆಗೆ ನಮ್ಮ ರೈತರು ಬೆಳಲಿ, ನಮ್ಮ ರೈತರು ಉದ್ಧಾರ ಆಗಲಿ ಅಂತ ಹೇಳಿ. ಹಾಗಾಗಿ ಎತ್ತ ನೋಡಿದಡತ್ತ ಬೆಳೆದಿಹುದು ಜಡ ಹುತ್ತ. ವ್ಯವಸ್ಥೆ ಕೆಳಮಟ್ಟಕ್ಕೆ ಹೋಗ್ತಾ ಇದೆ, ಆದ್ರೆ ನಾವು ವ್ಯವಸ್ಥೆಯನ್ನು ಟೀಕೆ ಮಾಡ್ತಕ್ಕಂಥದ್ದಲ್ಲ. ನಾವು ವ್ಯವಸ್ಥೆ ಇದ್ದುಕೊಂಡು ಸಾಧ್ಯವಾದಷ್ಟು ಬದ್ಧತೆಯಿಂದ, ಶುದ್ಧತೆಯಿಂದ, ನಾವು ಪ್ರಬುದ್ಧತೆಯಿಂದ ನಡ್ಕೊಳ್ಳುವಂಥವರಾಗಬೇಕು. ಸರದ ಅಂಗಡಿ ಬಂದ್ ಆಗಬೇಕು, ಈ ದುರಭ್ಯಾಸ ದುಶ್ಚಟಗಳು ನಿಲ್ಲಬೇಕು ಅಂದ್ರೆ ಮಾತ್ರ ನಮ್ಮ ದೇಶ, ನಮ್ಮ ನಾಡು ಸುಭಿಕ್ಷ ಆಗ್ತದೆ. ಆದರೂ ಸೆರೆ ಕುಡಿಲಾರ್ದವರು, ಚಾದ ಅಂಗಡಿಗೆ ಹೋಗಲಾರ್ದಂಥ ರೈತರು ನಮ್ಮಲ್ಲಿದ್ದಾರೆ. ನಾವು ಹೆಮ್ಮೆ ಪಡ್ಬೇಕಂತ ರೈತರ ಬಗ್ಗೆ. ಎತ್ತ ನೋಡಿದಡತ್ತ ಬೆಳೆದಹುದು ಜಡ ಹುತ್ತ, ಮೈ ಕೊಡವೆ ಎದ್ದಾಚೆ ತಳ್ಳು, ಹೂಡೀಗಲೇ ಹೊಸ ಎತ್ತು, ಶಿಸ್ತು ಶ್ರಮವನ್ನು ಬಿತ್ತು, ಸ್ವರ್ಗವನ್ನೇ ಧರೆಗೆಳೆದು ತರಲು. ದ್ವೇಷ ಅಸೂಯೆಯ ಸುಟ್ಟು, ಪ್ರೇಮ ದೀಕ್ಷೆಯ ತೊಟ್ಟು, ದಿಗ್ದಿಗಂತಕ್ಕೆಲ್ಲ ಬೆಳೆದು ನಿಂತು, ಏರಿದೆತ್ತರದಿಂದ ಜಯಘೋಷ ಮಾಡೋಣ, ಏರಿದೆತ್ತರದಿಂದ ಜಯಘೋಷ ಮಾಡೋಣ, ಒಂದೇ ನಾವು ಒಂದೇ ನಾವು ಒಂದೇ ಎಂದು. 140 ಕೋಟಿ ಜನ ನಾವೆಲ್ಲ ಒಂದು. 140 ಕೋಟಿ ಜನ ನಾವೆಲ್ಲ ಒಂದಾದ್ರ ಇಡೀ ಜಗತ್ತಿಗೆ ಅನ್ನ ಹಾಕುವಂತಹ ಶಕ್ತಿ ಭಾರತಾಂಬೆ ನಮಗ್ ಕೊಡ್ತಾಳೆ. ಏನಾಗ್ಯದ ನಮಗ, ನಾವು ಮರ, ಮಣ್ಣು, ನೀರು ಇವನ್ ಮರ್ತು ಬಿಟ್ವಿ. ಇವತ್ತು ಮೋಟರ್ ಸೈಕಲ್ ತಗೊಂಡ ಹೊಲಕ್ಕೆ ಹೋಗ್ತೀವಿ ವಿನ ನಡ್ಕೋತ ಹೊಲಕ್ಕೆ ಹೋಗ್ಲಿಕ್ಕೆ ನಮ್ಗೆ ಯಾರಿಗೂ ಇಷ್ಟ ಇಲ್ಲ. ಒಂದು ಕಾಲ ಇತ್ತು, ಒಂದು ಪುಟ್ಟಿ ಹಿಡ್ಕೊಂಡು ಹೋಗ್ತಿದ್ರು ನಮ್ಮ ಹಿರಿಯರು ಹೊಲಕ್ಕೆ ಹೋಗ್ಬೇಕಾದ್ರೆ. ದಾರ್ಯಾಗ ಬಿದ್ದಂಥ ಸಗಣಿ ಎತ್ಕೊಂತ ಸಗಣಿ ಎತ್ಕೊಂತ ಆ ಸಗಣಿ ತಗೊಂಡೋಗಿ ಹೊಲಕ್ಕೆ ಹಾಕ್ತಿದ್ರು. ಇವತ್ತು ನಾವ್ ಯಾರು ಹಂಗೆ ಮಾಡಕ್ ಹೋಗ್ಲಿ, ನಮ್ಮನ್ನ ಟೀಕಾ ಮಾಡ್ತಾರ, ಆಡ್ಸಾಡ್ತಾರ, ಒಂಥರ ತಿಳ್ಕೊತಾರ. ಏನಾಗ್ಯದಂದ್ರ ನಮಗ್ ಶಿಕ್ಷಣ ಬಂತು, ಆ ಶಿಕ್ಷಣ ನಮ್ಮನ್ನ ಈ ಮಟ್ಟಕ್ಕೆ ತಂತು. ರಾಧಾಕೃಷ್ಣನ್ ಅವರು ಒಂದು ಮಾತು ಹೇಳ್ತಾರ, formulation of ideals is very easy, formulation of ideals is very easy, but the implementation is difficult. We know what is right, we approve it, still we cannot pursue it. We know what is wrong, we condemn it, still we pursue it. That is the tragedy of our human situation. ಇಡೀ ವ್ಯವಸ್ಥೆ ಕೆಳಮಟ್ಟಕ್ಕೆ ಹೋಗ್ತಾ ಇದೆ. ರೈತನಿಂದ ಮಾತ್ರ ಬದುಕು, ರೈತನಿಂದ ಮಾತ್ರ ಸಮಾಜ, ರೈತನಿಂದ ಮಾತ್ರ ನಾಡು ಸುಭಿಕ್ಷ ಆಗಬಲ್ಲದು. ಹಾಗಾಗಿ ಒಕ್ಕಲ್ತನ ಶ್ರೇಷ್ಠ. ಒಕ್ಕಲ್ತನ ಶ್ರೇಷ್ಠ ಅನ್ನುವಂಥದ್ರಲ್ಲಿ ಈ ಮೂರು ಸಂಗತಿಗಳದಾವ. ನಾವು ಗಿಡ ಮರಗಳನ್ನು ಪ್ರೀತಿಸ್ಬೇಕು. ಒಂದು ಗಿಡ ಅಂದ್ರೆ ಗಿಡ ಅಲ್ರಿ, ಒಂದು ಗಿಡ ಅಂದ್ರೆ ಒಂದು ಪರಂಪರೆ. ಒಂದು ಬೀಜ ಅಂದ್ರ ಅದು ಬೀಜ ಅಲ್ಲ, ಅದೊಂದು ಭವಿಷ್ಯ.
ನಾವು ಪರಂಪರೆಯನ್ನು ಉಳಿಸ್ಬೇಕಾಗ್ಯದ, ಭವಿಷ್ಯವನ್ನು ಉಳಿಸ್ಬೇಕಾಗ್ಯದ. ಅಂದ್ರೆ ಬೀಜವನ್ನು ಪ್ರೀತಿ ಮಾಡಬೇಕು, ಗಿಡ ಮರಗಳನ್ನು ಪ್ರೀತಿ ಮಾಡಬೇಕು. ನಮ್ಮ ಹೊಲ ನಾವು ಗಿಡ ಹಚ್ಚಬೇಕು. ಒಂದ್ ಎಕರೆ ಹೊಲ ಐತಂದ್ರ ಒಂದ್ 3-4 ಗಿಡ ಹಚ್ಚ್ರಿ, ಒಂದ್ 8-10 ಗಿಡ ಹಚ್ಚ್ರಿ, ಒಂದ್ 10-15 ಗಿಡ ಹಚ್ಚ್ರಿ, ಬದುನೆಗೆ ಹಚ್ಚ್ರಿ, ಏನ್ ತಪ್ಪಿಲ್ಲ. ಆದ್ರೆ ನಾವು ಗಿಡ ಹಚ್ಚೋದಿಲ್ಲ. ನಾವು ಹೇಗಾಗಿ ಬಿಟ್ಟಿವಂದ್ರ ನಮ್ಮ ಹೊಲದಾಗ ಗಿಡ ಬ್ಯಾಡ್ರಿ, ಆದ್ರೆ ನಮ್ಮ ಹೊಲಕ್ಕೆ ಮಳೆ ಬರಲಿ, ಅಷ್ಟು ಮಳೆ ನಮ್ಮ ಹೊಲಕ್ಕೆ ಬರಲಿ, ನಮ್ಮ ಹೊಲದಾಗ ಗಿಡ ಬೇಡ ಅನ್ನೋ ಮಂದಿ ಆಗಿವ್ ನಾವು. ಅಂದ್ರೆ ನಮ್ಮ ಮನ್ಯಾಗ ಅಕ್ಕಮಹಾದೇವಿ ಆಗೋದು ಬೇಡ, ನಮ್ಮ ಮನ್ಯಾಗ ವಿವೇಕಾನಂದ್ರ ಆಗೋದು ಬೇಡ, ನಮ್ಮ ಮನ್ಯಾಗ ಗಾಂಧಿ ಆಗೋದು ಬೇಡ. ಮಂದಿ ಮನ್ಯಾಗ ಗಾಂಧಿ ಆಗ್ಲಿ, ಮಂದಿ ಮನ್ಯಾಗ ಅಕ್ಕಮಹಾದೇವಿ ಆಗ್ಲಿ, ಮಂದಿ ಮನೆ ಬಸವಣ್ಣ ಆಗ್ಲಿ, ಹೋಗಿ ಅವ್ರು ನಮಸ್ಕಾರ ಮಾಡಿ ಆಶೀರ್ವಾದ ತಗೊಂಬರೋನು, ನಮ್ಮ ಮನ್ಯಾಗ ಬೇಡ ಅನ್ನೋ ಜನ ನಾವಾಗಿದ್ದೇವೆ. ಹೀಗಾದ್ರ ಮಳೆ ಬರುದಿಲ್ಲ. ಆಕಾಶದಲ್ಲಿ ತೇಲಿ ಹೋಗುವಂಥ ಮೋಡಗಳನ್ನ ಹಿಡಿದು ಧರೆಗೆ ಮಳೆ ಸುರಿಸ್ತಕ್ಕಂಥ ಶಕ್ತಿ ಯಾವ್ದು ಕರ ಇದ್ರ ಆ ಗಿಡ ಮರಗಳಿಗೆ ಮಾತ್ರದ. ಹಾಗಾಗಿ ಗಿಡ ಮರಗಳನ್ನ ನಾವು ರೈತರಾದಂಥವ್ರು ಪ್ರೀತಿಸ್ಬೇಕು. ಒಂದು ಗಿಡ ಅಂದ್ರ ಗಿಡ ಅಲ್ರಿ, ಅದು ಜೇನಿನ ಕೊಡ. ಒಂದು ಗಿಡ ಅಂದ್ರ ಗಿಡ ಅಲ್ಲ, ಅದು ಜೇನಿನ ಕೊಡ. ಏನಾಗ್ಬಿಟ್ಟು ಎಲ್ಲರ ಮನೆಗೂ 2-2 3-3 ಕೊಡ್ಲು ಬಂದ್ಬಿಟ್ಟು ಕಡಿ ಗಿಡ ಕಡಿ ಗಿಡ ಗಿಡ ಕಡಿದ ಕಡಿದ ಅದರಿಂದ ಬಿಸಿಲು ಜಾಸ್ತಿ ಆಯ್ತು, ಕಾರ್ಬನ್ ಡೈಆಕ್ಸೈಡ್ ಜಾಸ್ತಿ ಆಯ್ತು, ಮಳೆ ಹೋಗ್ತಾ ಇದೆ. ಅಪ್ಪ ರೈತರಾದಂಥವ್ರು ನಾವು ಮರಗಳನ್ನು ಪ್ರೀತಿಸ್ಬೇಕು, ಗಿಡ ಮರಗಳನ್ನು ಪ್ರೀತಿಸ್ಬೇಕು, ಆ ಗಿಡ ಮರಗಳನ್ನು ಹಚ್ಬೇಕು ನಮ್ಮ ಹೊಲದಾಗ. ಅದನ್ನ ನಾವು ಮಾಡೋದಿಲ್ವೇ? ಹಾಗಾಗಿ ಇವತ್ತ ಮಳೆ ಹೋಗ್ತಾ ಇದೆ. ಒಂದು ಮರ ಅಂದ್ರೆ ಮರ ಅಲ್ಲ. ಚನ್ನವೀರ ಕಣವಿಯವರು ಬಹಳ ಸುಂದರವಾಗಿ ಹೇಳ್ತಾರೆ, ಆ ಗಿಡ ಈ ಗಿಡ ಒಂದೊಂದು ಜೈಂಗೊಡ, ಬಾಂದೇವಿಗೆ ನೆಲದಾಯಿಯ ಹೊಂಗೊಂಡೆಯ ಹೊಂಗೊಡ. ಆ ಗಿಡ ಈ ಗಿಡ ಒಂದೊಂದು ಜೈಂಗೊಡ, ಬಾಂದೇವಿಗೆ ನೆಲದಾಯಿಯ ಹೊಂಗೊಂಡೆಯ ಹೊಂಗೊಡ. ಯಾವ ಹೆಸರು ಯಾವ ಹೆಸರು ತರುಲತೆಗಳ ತೋರಣ, ಬಂದುದೆಲ್ಲಿ ಬೆಳೆದುದೆಲ್ಲಿ ನಿಷ್ಕಾರಣ ಕಾರಣ, ನೀಲಾಂಗಣ ತೆರೆ ಕಂಕಣ ಕೆಂದಳಿರ್ನ ಕಾವಣ, ಅಲ್ಲಿ ಇಲ್ಲಿ ಎಲ್ಲೆಲ್ಲಿಯೂ ಸವಿಹಾಡಿನ ರಿಂಗಣ, ಹೂ ಹೂವಿಗೆ ದುಂಬಿಯ ಮೈ ಕೈಗಳ ಸ್ಪರ್ಶನ, ಅಪರಂಜಿಯ ಅನುರಾಗದ ಮಾಧುರ್ಯದ ಬಂಧನ, ಮಾಂದಳಿರ್ನ ಮೇಲ್ಮಾಳಿಗೆ ಮಧುಕೋಗಿಲೆ ಗಾಸರ, ಎದೆಯುಬ್ಬಿಸಿ ಕುಕ್ಕಿಲಿಡುತ್ತಿರೆಯಲೆ ಎಲೆಗಳ ಮರ್ಮರ, ಅಳಲುಸುರಿಗೆ ಸುಸುಲುಸುರಿನ ತಂಪಿನ ತಳಿ ಚುಮುಕಲ, ಹಾಲುಗಳ್ಳಿ ಜೋಲುಗಳ್ಳಿ ತೂಗು ಮಂಚ ಚಂಚಲ, ಜುಳು ಜುಳು ನದಿ ಕಲಕಲ ಜೋಗುಳದಲ್ಲಿ ಪಾಡಲ, ವಿಶ್ವದೊಡಲ ತನಿಸಲೆಂದು ಪಾಲ್ ಜೇನಿನ ಮಳೆಯಲ, ತಿರೆಯ ನವಿರು ಹುಲ್ಲು ಹಸಿರು ಮಕಮಲ್ಲಿನ ಮುಸುಗಲ, ಮುಗುದ ತನ್ನ ಮನೆಗಲ ಸದಿ ಗುಣಿಗುಣಿಸುವ ಹಾಡಲ, ಹಕ್ಕಿ ಜೋಡಿ ಒಂದುಗೂಡಿ ಒಲಿವಿ ತರುವ ಹುಮ್ಮಸ, ಬನದೈಶ್ರೀ ಕುಶಲ ಕುಂಚ ಚಿತ್ರದಂತೆ ಹೊಸ ಹೊಸ. ಆ ಗಿಡ ಈ ಗಿಡ ಒಂದೊಂದೂ ಜೇಂಗೊಡ, ಬಾಂದೇವಿಗೆ ನೆಲದಾಯಿಯ ಹೊಂಗೊಂಡೆಯ ಹೊಂಗೊಡ. ಒಂದು ಗಿಡ ಅಂದ್ರೆ ಬರೀ ಗಿಡ ಅಲ್ರಿ, ಅದೊಂದು ಜೇನಿನ ಕೊಡ. ಅದಕ್ಕೆ ನಾನು ನನ್ನ ಮಾತಿನ ಪ್ರಾರಂಭದಲ್ಲಿ ಹೇಳ್ತಾ ಇದ್ದೆ, 10 ಬಾವಿಗಳಿಗೆ ಒಂದು ಕೆರೆ ಸಮ, 10 ಕೆರೆಗಳಿಗೆ ಒಂದು ಸರೋವರ ಸಮ, 10 ಸರೋವರಗಳಿಗೆ ಒಂದು ಸಾಗರ ಸಮ, 10 ಸಾಗರಗಳಿಗೆ ಒಬ್ಬ ಸತ್ಪುತ್ರ ಸಮ, 10 ಜನ ಸತ್ಪುತ್ರರಿಗೆ ಒಬ್ಬ ಹೆತ್ತ ತಾಯಿ ಸಮ, 10 ಜನ ಹೆತ್ತ ತಾಯಿ ಅಂದ್ರೆ ಒಂದು ಮರ ಸಮ, ಒಂದು ಗಿಡ ಸಮ. ಯಾಕಂದ್ರ ಗಿಡ ಮರಗಳು ನಮಗೆ ಆಕ್ಸಿಜನ್ ಕೊಡ್ತವೆ, ಪ್ರಾಣವಾಯು ಕೊಡ್ತವೆ. ಇಡೀ ಉತ್ತರ ಕರ್ನಾಟಕಕ್ಕೆ 15 ಜಿಲ್ಲೆಗಳಿಗೆ ಶುದ್ಧ ಗಾಳಿಯನ್ನು ಕೊಡುವಂತಹದ್ದು ನಮ್ಮ ಕಪ್ಪತ್ತಗುಡ್ಡ. 70 ಗಿರಿ ನೋಡೋಕ್ಕಿಂತ ಕಪ್ಪತ್ತಗಿರಿ ನೋಡ್ಬೇಕಂತಾರೆ. 70 ಗಿರಿಯಲ್ಲಿ ಸಿಗುವಂಥ ಎಲ್ಲ ಔಷಧೀಯ ಸಸ್ಯಗಳು, ಸುಗಂಧ ದ್ರವ್ಯ ಸಸ್ಯಗಳು ನಮ್ಮ ಕಪ್ಪತ್ತಗುಡ್ಡದಲ್ಲಿ ಸಿಗ್ತವೆ. ಹಾಗಾಗಿ 70 ಗಿರಿ ನೋಡೋಕ್ಕಿಂತ ಕಪ್ಪತ್ತಗಿರಿ ನೋಡ್ಬೇಕನ್ನುವಂಥ ಮಾತು ಪ್ರಚಲಿತದಲ್ಲಿ ಬಂದದ್ದು. ಅದು 80,000 ಎಕರೆ ಇದೆ ಕಪ್ಪತ್ತಗುಡ್ಡ. ಅಲ್ಲಿ ಬಂಗಾರ ಕಬ್ಬಿಣ ಎಲ್ಲ ಅದಾವ, ಯಾರ ಮುಂದೆ ಹೇಳ್ಬಾಡ್ರಿ. ಆದ್ರೆ ಬಹಳ ಮಂದಿ ಅದ್ರ ಮೇಲೆ ಕಣ್ಣಿದೆ. ಬಂಗಾರ ಎತ್ತಬೇಕು, ಕಬ್ಬಿಣ ಎತ್ತಬೇಕು. ಈಗಾಗಲೇ ಬಳ್ಳಾರಿ ಗುಡ್ಡ, ಸೊಂಡ್ರ ಗುಡ್ಡ ಹಾಳು ಮಾಡಿದ ಈ ಹಿತಾಸಕ್ತಿಗಳು ಕಪ್ಪತ್ತಗುಡ್ಡಕ್ಕೂ ಕಣ್ಣು ಹಾಕಿದ್ದು. ಆದ್ರೆ ನಮ್ಮ ಗದಗಿನ ತೋಂಟದಾರ್ಯ ಮಠದ ಪೂಜ್ಯರು ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳವರು, ನಾವೆಲ್ಲ 50 ಮಂದಿ ಸ್ವಾಮಿಗಳು ಕೂಡಿಕೊಂಡು ಆ ಕಪ್ಪತ್ತಗುಡ್ಡವನ್ನ ಉಳಿಸಿದ್ವಿ. ಹಾಗಾಗಿ ಕಪ್ಪತ್ತಗುಡ್ಡ ಇವತ್ತು ಉಳಿದದ. ಕಪ್ಪತ್ತಗುಡ್ಡ ಉಳಿದದ. ನಿಮ್ಮ ಹೊಲದಾಗ ಗಿಡ ಹಚ್ಬೇಕು ನೀವು. ನಿಮ್ಮ ಹೊಲದಾಗ ಗಿಡ ಹಚ್ಬೇಕಂದ್ರ ಗಿಡ ಮರಗಳನ್ನ ಪ್ರೀತಿಸ್ಬೇಕು. ಗಿಡ ಮರಗಳನ್ನ ಪ್ರೀತಿಸ್ಬೇಕಂದ್ರ ಮಣ್ಣು ಪ್ರೀತಿಸ್ಬೇಕು. ಇವತ್ತು ಮಣ್ಣು ಏನಾಗ್ಯದ? ಮಣ್ಣು ಶಟಗೊಂಡದ, ಮಣ್ಣು ಹಳಿಸೋಗ್ಬಿಟ್ಟದ, ಮಣ್ಣು ಸಿಮೆಂಟ್ ಆದಂಗ ಆಗ್ಯದ. ಯಾಕೆ ಮಣ್ಣು ಸಿಮೆಂಟ್ ಆದಂಗ ಆಗ್ಯದ ಅಂದ್ರ ತಿಪ್ಪಿ ಗೊಬ್ಬರ ಹಾಕ್ಲಿಲ್ಲ, ಸಗಣಿ ಗೊಬ್ಬರ ಹಾಕ್ಲಿಲ್ಲ, ಅದಕ್ಕೆ ಎತ್ತು ಆಕಳ ನಾವು ಸಾಕ್ಲಿಲ್ಲ. ಸಗಣಿ ಗೊಬ್ಬರ ಹಾಕ್ಲಾರ್ದ ಅದು ಏನು ಆಗೋದಿಲ್ಲ. ನೀವು ಬೇಕಾದಷ್ಟು ಟ್ರ್ಯಾಕ್ಟರ್ ಹೊಡ್ರಿ, ನೀವು ಬೇಕಾದಷ್ಟು ಟ್ರ್ಯಾಕ್ಟರ್ ತೊಗೊಂಬರ್ರಿ, ಅದು ಏನು ಮಣ್ಣು ನಮ್ಮನ್ನು ಕ್ಷಮಿಸೋದಿಲ್ಲ. ಮಣ್ಣು ನಮ್ಮನ್ನು ಕ್ಷಮಿಸ್ಬೇಕಾತಂದ್ರ ನಾವು ತಿಪ್ಪಿ ಗೊಬ್ಬರ ಹಾಕ್ಬೇಕು, ನಾವು ಸಗಣಿ ಗೊಬ್ಬರ ಹಾಕ್ಬೇಕು. ಆ ತಿಪ್ಪಿ ಗೊಬ್ಬರ ಸಗಣಿ ಗೊಬ್ಬರ ಹಾಕೋದ್ರಿಂದ ಎರೆಹುಳ ಜಾಸ್ತಿ ಆಗ್ತವೆ. ಆ ಮೂಲಕವಾಗಿ ಮಣ್ಣು ಬದುಕ್ತದೆ. ಮಣ್ಣಂದ್ರ ರೈತನ ಕಣ್ಣಿದ್ದಂಗ, ಮಣ್ಣಂದ್ರ ರೈತನ ಕಣ್ಣಿದ್ದಂಗ, ಮಣ್ಣಂದ್ರ ನಾಡಿನ ಪುಣ್ಯ ಇದ್ದಂಗ. ಮಣ್ಣ ಹೋತಂದ್ರ ರೈತನ ಕಣ್ಣ ಹೋದಂಗ, ದೇಹದ ಮೇಲೆ ಒಂದು ಹುಣ್ಣಾದಂಗ, ನಾಡಿನ ಪುಣ್ಯನ ಹೋದಂಗ. ಅದಕ್ಕ ನೀವು ರೈತರನ್ನೆದಿರ್ಲ, 1 ಎಕರೆ ಇರಲ್ದಾಗ, 2 ಎಕರೆ ಇರಲ್ದಾಗ ಅದಕ್ಕೆ ಒಡ್ಡು ಹಾಕ್ರಿ. ಹೊಲಕ್ಕೆ ಒಡ್ಡು ಹಾಕಿ ನೀರನ್ನ ಹರಿ ಕಟ್ಟಬೇಕು. ಎಲ್ಲಿ ಮಳೆ ಆಗ್ತದ ನೀರು ಅಲ್ಲೇ ಹೋಗಬಾರ್ದು. ನಾವು ಎಲ್ಲಿ ಹೋಗಂತೀವಿ ಅಲ್ಲಿ ಹೋಗ್ಬೇಕದು ಮಳೆ ನೀರು. ನಮ್ಮ ಹಿಂದಿನ ಹಿರಿಯರು ಆನೆತ್ತರ ಬರೋ ನೀರನ್ನ ಗೇಣೆತ್ತರ ಮಾಡಿ ಗುಂಡಾವರ್ತಿನೋ ಒಳಗಟ್ಟೆನೋ ಕಟ್ಟಿ ಒಡ್ಡು ಹಾಕಿ ನೀರು ನಿಲ್ಲಿಸ್ತಿದ್ರು. ಇವತ್ತ ಒಡ್ಡು ಹಾಕೋದ್ರ ಬಗ್ಗೆ ನಮ್ದಿಲ್ಲ, ಎಲ್ಲ ಸರ್ಕಾರ ಮಾಡ್ತದಂತ ನಾವು ಸರ್ಕಾರದ ಕಡೆ ನೋಡ್ತಾ ಇದೀವಿ. ಅಪ್ಪ ಹೊಲಕ್ಕೆ ಒಡ್ಡು ಹಾಕ್ರಿ, ಒಡ್ಡಿದ್ದ ಹೊಲ ಬಡ್ಡಿ ಸಾಲ ಎರಡೂ ಒಂದೇ, ಒಡ್ಡು ಇಲ್ಲದ ಹೊಲ ಗೊಡ್ಡೆಮ್ಮಿ ಎರಡೂ ಒಂದೇ. ಹೊಲಕ್ಕೆ ಒಡ್ಡಿತ್ತು ಅಂದ್ರ ಅದು ಒಂದೇ ಮಳೆಗೆ ಪೀಕ್ ಬರ್ತದೆ ನಮಗೆ, ಒಂದೇ ಮಳೆಗೆ ಪೀಕ್ ಬರ್ತದ. ಹಾಗಾಗಿ ನಾವು ಮಣ್ಣನ್ನು ಪ್ರೀತಿಸ್ಬೇಕು, ಮರವನ್ನು ಪ್ರೀತಿಸ್ಬೇಕು, ಮಣ್ಣನ್ನು ಪ್ರೀತಿಸ್ಬೇಕು, ನೀರನ್ನು ಪ್ರೀತಿಸ್ಬೇಕು. ಈಗ ನಮಗೆ ತಂದಿಟ್ಟಾರ ಬಾಟ್ಲಿಯಲ್ಲಿ ಈ ನೀರು ಮಳೆಯಿಂದ ಬೀಳುವಂಥ ನೀರು. ನಾವು ಮರ್ತಂಗೆ ಯಾರೂ ಮರಲಿಲ್ಲ ಮಳೆಯಿಂದ ಬೀಳುವಂಥ ನೀರನ್ನು. ನಾವು ಅಂತರ್ಜಲ ಮರೆತು ಬಿಟ್ವಿ. ಪರಿಸ್ಥಿತಿ ಏನಾಗ್ಯದ, ನಮ್ಮ ಮಠದ ಸುತ್ತಮುತ್ತಲು ಮಳೆ ಆಗ್ತಿತ್ತು, ನಮ್ಮ ಮಠದ ಮಕ್ಕಳು ಬಂಗಾರದ ಹಳ್ಳ ಬತ್ತಿ ಹೋಗಿತ್ತು, ನಮ್ಮ ಮಠದ ಹಿಂದಿನ ಬಾವಿ, ನಮ್ಮ ಮಠದ ಮುಂದಿನ ಬಾವಿ ಎಲ್ಲ ಬತ್ತಿ ಹೋಗಿದ್ದು. ನಾ ಹೇಳೋದು 20 ವರ್ಷದ ಹಿಂದಿನ ಸುದ್ದಿ, 2003ನೇ ಇಸ್ವಾಗ.
ನಾವು ಆ ಬಂಗಾರದ ಹಳ್ಳಕ್ಕೆ 80,000 ಟ್ರೆಂಚಸ್ಸು, 25,000ದಷ್ಟು ಪಿಟ್ಸು, 1,000ದಷ್ಟು ಒಣ ಕಲ್ಲಿನ ಪರಿಸಿ, ಆನಂತರ 40 ಚಕ್ಡ್ಯಾಮು, 15 ಕೆರೆ, 15 ಬಾಂದಾರ ಮಾಡಿ 80,000 ಎಕರೆದಲ್ಲಿ 1,000 ಎಕರೆ ಅರಣ್ಯೀಕರಣ, ಮಳೆನೀರು ಕೊಯ್ಲು ಮಾಡಿದ್ದಕ್ಕಾಗಿ ಇವತ್ತು ನಮ್ಮ ಬಂಗಾರದ ಹಳ್ಳ ರಣರಣ ಗಿರಿಯಲ್ಲಿ ಈಗ ದಬ ದಬ ನೀರು ಅಂದಂಗ ಇವತ್ತು ದಬ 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 ಹರಿತಾ ಇದೆ. ಮಠದ ಬಾವಿ ತುಂಬಿ ನಿಂತದ, ಮಠದ ಮುಂದಿನ ಬಾವಿ ತುಂಬಿ ನಿಂತದ, ಮಠದ ಹಿಂದಿನ ಬಾವಿ ತುಂಬಿ ನಿಂತದ. ನಾವೇನಾಗಿ ಬಿಟ್ಟಿವಿ ಅಂದ್ರ ಕೊರಿ ಬೋರ ಎತ್ ನೀರ, ಕೊರಿ ಬೋರ ಎತ್ ನೀರ, ಕೊರಿ ಬೋರ ಎತ್ ನೀರ. ಭೂಮಿ ತಾಯಿ ಅವುಗ, ಭೂಮಿ ತಾಯಿ ಹೊಟ್ಟಿ ಕನ್ನ ಹಾಕುದದ, ನೀರ್ ಎತ್ತುದದ. ನಾವು ಅಂತರ್ಜಲ ತುಂಬಿಸಲಾರದೆ ಹೋದ್ರ ಮುಂದೊಂದು ಕಾಲ ಬರ್ತದ ನಮಗ, ನೀರನ್ನ ರೇಷನ್ನಾಗ ತಗೊಳ್ಳುವಂತ ಕಾಲ ಬಂದೇ ಬರ್ತದ ನಮಗ. ಹಾಗಾಗಿ ನಮ್ಮ ಹಿಂದಿನ ಹಿರಿಯರು ತತ್ರಾಣೆ ನೀರು ಕುಡಿತಿದ್ರು. ಇವತ್ತು ತತ್ರಾಣೆ ಅಂದ್ರೆ ಗೊತ್ತಿಲ್ಲ ನಮಗ, ಹರಿವಂದ್ರೆ ಗೊತ್ತಿಲ್ಲ ನಮಗ. ಪುಂಡಿ ಪಲ್ಯ ಮರ್ತೀವಿ, ಹುಳ್ಳಿ ಸಂಗತಿ ಮಾಡ್ತೀವಿ, ಕಷಾಯ ಮರ್ತೀವಿ, ಕಾಡೆ ಮರ್ತೀವಿ. ನಾವೇನೋ ಸುಧಾರಣೆ ಆಗಿವಂತ ಹೊಂಟು ಬಿಟ್ಟೇವೆ. ಎಲ್ಲಿ ಹೋಗುದದ? ವಿದ್ಯೆ ಬಂತು ವಿನಯ ಹೋಯ್ತು, ವಿದ್ಯೆ ಬಂತು ವಿನಯ ಹೋಯ್ತು, ಬುದ್ಧಿ ಬಂತು ಶ್ರದ್ಧೆ ಹೋಯ್ತು, ಶ್ರದ್ಧೆ ಬಂತು ವಿವೇಚನೆ ಹೋಯ್ತು, ಸಮೃದ್ಧಿ ಬಂತು ಸಂಸ್ಕೃತಿ ಹೋಯ್ತು, ವಿಜ್ಞಾನ ಬಂತು ಸಮಾಧಾನ ಹೋಯ್ತು, ಶರೀರ ಸ್ವಾಸ್ಥ್ಯ ಬಂತು ಚಿತ್ತ ಸ್ವಾಸ್ಥ್ಯ ಹೋಯ್ತು, ದೀರ್ಘಾಯುಷ್ಯ ಬಂತು ಜೀವನ ಸ್ವಾರಸ್ಯ ಹೋಯ್ತು, ಮಾತು ಬಂತು ಕೃತಿ ಹೋಯ್ತು, ಜಾತಿ ಬಂತು ಪ್ರೀತಿ ಹೋಯ್ತು. ಸಿದ್ದಯ್ಯ ಪುರಾಣಕ್ಕೆ ಬಂದ ಸ್ವತಂತ್ರ ಧೀರ ಸಿದ್ದೇಶ್ವರ ಹೋದ ಅಂತ ಸಿದ್ದಯ್ಯ ಪುರಾಣಿಕರು ಹೇಳ್ತಾರೆ. ನಮ್ಮ ಪರಿಸ್ಥಿತಿ ಹಿಂಗಾಗ್ಯಾವೆ, ನಾವು ಬದಲಾಗಬೇಕು. ಬನ್ನಿರೈ ಬಾಂಧವರೇ ಹೊಸನಾಡ ಕಟ್ಟೋಣ, ಗ್ರಾಮ ರಾಜ್ಯದ ಗುರಿಯ ಸೀಮೆ ಮುಟ್ಟೋಣ. ಬನ್ನಿರೈ ಬಾಂಧವರೇ ಹೊಸನಾಡ ಕಟ್ಟೋಣ, ಗ್ರಾಮ ರಾಜ್ಯದ ಗುರಿಯ ಸೀಮೆ ಮುಟ್ಟೋಣ. ಆ ಭಾಷೆ ಈ ಭಾಷೆ ಹಲವಾರು ಭಾಷೆ, ಆದರೂ ನಮಗೆ ಹುದು ಒಂದೇ ಮನದಾಸೆ. ಆ ಧರ್ಮ ಈ ಧರ್ಮ ಎನಿತೆನಿತು ಧರ್ಮ, ಒಗ್ಗೂಡಿ ಬಾಳುವುದೇ ಎಲ್ಲದರ ಮರ್ಮ. ಬನ್ನಿರೈ ಬಾಂಧವರೇ ಹೊಸನಾಡ ಕಟ್ಟೋಣ, ಗ್ರಾಮ ರಾಜ್ಯದ ಗುರಿಯ ಸೀಮೆ ಮುಟ್ಟೋಣ. ಪಾರತಂತ್ರದ ಕಪ್ಪು ದಿನಗಳನ್ನು ಸ್ಮರಿಸಿ, ಇತಿಹಾಸ ಪುಟಗಳೆಡೆ ಲಕ್ಷ್ಯವನ್ನು ಹರಿಸಿ, ಒಡಕು ಕೆಡುಕಿನ ಭಾವ ದೂರ ದೂಡೋಣ, ಒಮ್ಮನದ ಶ್ರದ್ಧೆಯಲ್ಲಿ ಕಾರ್ಯ ಮಾಡೋಣ. ನಮ್ಮ ಸರ್ಸಂಬಾದಲ್ಲಿ ರೊಟ್ಟಿ ಸಪ್ಪಳ ಕೇಳಬೇಕು, ಆಳಂದದಲ್ಲಿ ರೊಟ್ಟಿ ಸಪ್ಪಳ ಕೇಳಬೇಕು, ಆಳಂದದಲ್ಲಿ ಒಕ್ಕಲ್ತನ ನಾದ ನಿನಾದ ಕೇಳಬೇಕು. ಹಾಗಾಗಲಂತ ನಾನು ಹಾರೈಸ್ತೇನೆ. ಎಲ್ಲರಿಗೂ ನಮಸ್ಕಾರ.